ಕೋವಿಶೀಲ್ಡ್ ವಿಚಾರದಲ್ಲಿ ಒಂದು ದೊಡ್ಡ ದೊಡ್ಡ ಬೆಳವಣಿಗೆ ನಡೆದಿದೆ. ಇದೀಗ ಭಾರತದ ವೈದ್ಯರ ಅನೇಕರು ಕೋವಿಶೀಲ್ಡ್ನಿಂದ ಯಾರಿಗೆ ಸಮಸ್ಯೆ ಆಗಿದೆ, ತೊಂದರೆ ಆಗಿದೆಯಾ, ಅಡ್ಡ ಪರಿಣಾಮ ಆಗಿದೆಯಾ, ಯಾರಾದರೂ ನಿಮ್ಮ ಫ್ಯಾಮಿಲಿಯಲ್ಲಿ ಸತ್ತೇ ಹೋಗಿದ್ದಾರಾ, ತಲೆನೋವಾ, ಜ್ವರನ, ನಿಶಕ್ತಿನ, ಮೊದಲಿನಷ್ಟು ರೋಗ ನಿರೋಧಕ ಶಕ್ತಿ ನಿಮ್ಮ ಬಳಿಯಲ್ಲಿ ಉಳಿದಿಲ್ವಾ, ಇದರ ಅಡ್ಡ ಪರಿಣಾಮಗಳಿಂದಾಗಿ ಇನ್ನೇನಾದರೂ ಕಾಯಿಲೆಗೆ ತುತ್ತಾಗಿದ್ದೀರಾ, ಹಾರ್ಟ್ ಅಟ್ಯಾಕ್ ಆಯಿತಾ, ಸ್ಟಂಟ್ ಹಾಕ್ಸ್ಕೊಂಡ್ರಾ, ಈ ರೀತಿ ಯಾವುದೇ ಇರಬಹುದು. ಇದೀಗ ಈ ಅಡ್ಡ ಪರಿಣಾಮ ಕೋವಿಶೀಲ್ಡ್ ವಾಪಸ್ ಪಡ್ಕೊಂಡು ಆಯ್ತು, ಈಗ ಅವ್ರ ಕೋರ್ಟಲ್ಲಿ ಒಪ್ಕೊಂಡು ಆಯ್ತು, ಹೌದು ನಮ್ಮ ಒಂದು ವ್ಯಾಕ್ಸಿನಿಂದಾಗಿ ಅಡ್ಡ ಪರಿಣಾಮ ಆಗೋದು ನಿಜ, ನಾವು ಅಲ್ಲಗಳೆಯಲ್ಲ ಇದನ್ನು, ಹೃದಯಾಘಾತನೂ ಆಗಬಹುದು, ರಕ್ತ ಹೆಪ್ಪುಗಟ್ಟಬಹುದು, ಪ್ಲೇಟ್ಲೆಟ್ಗಳ ಸಂಖ್ಯೆಯಲ್ಲಿ ವ್ಯತ್ಯಾಸ ಬರಬಹುದು, ಎಲ್ಲವನ್ನು ಕೂಡ ಹೇಳಿದ್ರಲ್ಲ. ಈ ಅಡ್ಡ ಪರಿಣಾಮಗಳು ಹಾಗಾದರೆ ಏನು ಅಂಥೇಳಿ ವೈದ್ಯರು ಇದೀಗ ಅಲರ್ಟ್ ಆಗ್ತಾ ಇದ್ದಾರೆ. ಎಲ್ಲ ಕೋವಿಡ್ ಲಸಿಕೆಗಳ ಪರಿಶೀಲನೆಗೆ ವೈದ್ಯರ ತಂಡ ಆಗ್ರಹ ಮಾಡ್ತಾ ಇದೆ. ಈ ಲಸಿಕೆಗಳಿಂದ ಆಗಿರುವಂಥ ಪರಿಣಾಮಗಳ ಬಗ್ಗೆ ಒಂದು ಪರಿಶೀಲನೆ ಆಗಬೇಕು ಅಂತ ಆಗ್ರಹ ಮಾಡ್ತಾ ಇದ್ದಾರೆ. ಅವೇಕನ್ ಇಂಡಿಯಾ ಮೂಮೆಂಟ್ ಅಡಿಯಲ್ಲಿ ಪ್ರೆಸ್ ಮೀಟನ್ನು ಮಾಡಿದ್ದಾರೆ ವೈದ್ಯರು. ಅವೇಕನ್ ಮೂಮೆಂಟ್ ಇಂಡಿಯಾ ಅಂಥೇಳಿ, ಅಂದರೆ ಒಂಥರ ಜಾಗೃತವಾಗಬೇಕು ಭಾರತ ಈ ವಿಚಾರದಲ್ಲಿ ಅಂಥೇಳಿ ಎಲ್ಲ ಕೋವಿಡ್ ಲಸಿಕೆಗಳ ಕುರಿತು ಕೂಲಂಕಷವಾಗಿ ಪರಿಶೀಲನೆ ಮಾಡಬೇಕು ಅಂತ. ಯಾವ್ಯಾವ ಲಸಿಕೆ ಕೊಟ್ಟಿದ್ದಾರೋ, not only Covishield, Covaxin ಆಗಿದ್ದರು ಅಷ್ಟೇ, ಫೈಸರ್ ಅಂತ ಯಾವುದೋ ಬಂದಿತ್ತು, ಸ್ಪುಟ್ನಿಕ್ ಅಂತ ಯಾವುದೋ ಮಾತನಾಡ್ತಾ ಇದ್ರು, ಈ ಥರ ಅಕಸ್ಮಾತ್ ಯಾರು ಯಾವುದೇ ತೊಗೊಂಡಿದ್ರು ಕೂಡ ಅದರಿಂದ ಆಗಿರಬಹುದಾದ ಪರಿಣಾಮಗಳಿಗೆ ಸಂಬಂಧಪಟ್ಟಂತೆ ಕೂಲಂಕಷವಾಗಿ ಒಂದು ಪರಿಶೀಲನೆ ಆಗಬೇಕು, ಸಕ್ರಿಯ ಸರ್ವೇಕ್ಷಣೆ ನಡಿಬೇಕು, ಅಡ್ಡ ಪರಿಣಾಮಗಳನ್ನು ಪತ್ತೆ ಹಚ್ಚಬೇಕು. ಇಲ್ಲದೇ ಇದ್ದರೆ ಬಹಳ ಕಷ್ಟ ಆಗುತ್ತೆ, ಇದು ಭಾರತದ ಭವಿಷ್ಯಕ್ಕೆ ತೊಂದರೆ ಆಗುವಂಥ ಚಾನ್ಸಸ್ ಕೂಡ ಇರುತ್ತೆ. ಕೋವಿಡ್ ಲಸಿಕೆ ಪಡೆದ ನಂತರ ಸಂಭವಿಸಿದ ಅನೇಕ ಸಾವುಗಳು, ಅನೇಕ ಕಡೆ ಇದು ಮಾತಿದೆ, ಪಾಪ ಅವ್ರು ಯಾರನ್ನೂ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಲಿಲ್ಲ, ಅವ್ರು ಈ ಥರ ನಮ್ಮಲ್ಲಿ ಸತ್ತು ಹೋದರು, ವ್ಯಾಕ್ಸಿನ್ ತೊಗೊಂಡು 36 ಗಂಟೆ ಸತ್ತು ಹೋದರು, ಒಂದು ತಿಂಗಳಲ್ಲಿ ಸತ್ತು ಹೋದರು, 6 ತಿಂಗಳಲ್ಲಿ ಸತ್ತು ಹೋದರು ಅಂತ ಅವ್ರು ಎಷ್ಟು ಹೇಳಿದ್ರು ಕೂಡ ಅದಕ್ಕೆ ಬೆಲೆ ಇರಲಿಲ್ಲ. ಅದರಿಂದ ಸತ್ತಿಲ್ಲ, ಇನ್ನೇನೋ ಆಗಿತ್ತು, ತೇಲಿಸುವ ಕೆಲಸ, ಅದನ್ನು ಆಚೆ ಕಳಿಸೋ ಕೆಲಸ ನಡೀತಾ ಇತ್ತು. ಇದೀಗ ಸಾವಾಗಿದೆಯೋ, ನೋವಾಗಿದೆಯೋ, ಹೆಲ್ತ್ ಇಶ್ಯೂಸ್ ಆಗಿದೆಯೋ, ಉಸಿರಾಟಕ್ಕೆ ಸಮಸ್ಯೆ ಆಗಿದೆಯೋ, ಮೊದಲಿನ ರೋಗ ನಿರೋಧಕ ಶಕ್ತಿ ಅವರ ಬಾಡಿಯಲ್ಲಿ ಉಳಿದಿಲ್ವೋ, ಏನೇ ಇರಲಿ, ಇವುಗಳ ಬಗ್ಗೆ ತನಿಖೆ ನಡಿಬೇಕು ಅಂತೇಳಿ ಅವೇಕನ್ ಇಂಡಿಯಾ ಇದೀಗ ಆಗ್ರಹ ಮಾಡ್ತಾ ಇದೆ. ವೈಜ್ಞಾನಿಕ ಪರೀಕ್ಷೆಗಳೇ ಇಲ್ಲದೆ ಕ್ಲಿನಿಕಲ್ ಟ್ರಯಲ್ ಮಾಡಿಬಿಟ್ವಿ, ಓಕೆ ಆಯಿತು, ಅವ್ರು ಒಪ್ಕೊಂಡ್ರು ಇವ್ರು ಒಪ್ಕೊಂಡ್ರು, ಇದೆಲ್ಲ ಮಾತುಕತೆ ಇದ್ದರೂ ಕೂಡ ನೆಟ್ಟಿಗೆ ವೈಜ್ಞಾನಿಕ ಪರೀಕ್ಷೆ ಆಗಿದ್ದಿದ್ರೆ ಅವತ್ತೇ ಹೇಳಬೇಕಾಗಿತ್ತು, ಇದರಿಂದ ಸೈಡ್ ಎಫೆಕ್ಟ್ಸ್ ಇದೆ, ಹುಷಾರು, ನಿಮಗೆ ಬಿಟ್ಟಿದ್ದಪ್ಪ, ನೀವು ಬಿಟ್ಬಿಡ್ತಾ ಇದೀವಿ ನಾವು ಕಡ್ಡಾಯ ಮಾಡೋದು ಅಂತ ಹೇಳಬೇಕಾಗಿತ್ತು. 80 ಕೋಟಿ ಜನಕ್ಕೆ ಲಸಿಕೆ ಹಾಕಿಸಿ ಆಮೇಲೆ ಕೋರ್ಟ್ಗೆ ಹೇಳಿದ್ದು ನೋಡಿದ್ರೆ ನಾನು ಯಾರಿಗೂ ಬಲವಂತ ಮಾಡಲಿಲ್ಲ ಅಂತ ಅಫಿಡೇವಿಟ್ ಕೊಡ್ತು ಇದೇ ಸರ್ಕಾರ. ಇರಲಿ, ಇದೀಗ ಕೋವಿಡ್ ಲಸಿಕೆಯಿಂದ ಥ್ರಂಬೋಸಿಸ್ ಅಡ್ಡ ಪರಿಣಾಮ ಏನಾದರೂ ಆಗ್ತಾ ಇದೆಯಾ? ಕೋರ್ಟ್ನಲ್ಲೇ ಕೋವಿಶೀಲ್ಡ್ ತಯಾರಿಕಾ ಸಂಸ್ಥೆ ಆಸ್ಟ್ರಾಜೆನಿಕಾ ಒಪ್ಕೊಂಡಿತ್ತು ಕೂಡ, ಕೋವಿಶೀಲ್ಡ್ನಿಂದ ರಕ್ತ ಹೆಪ್ಪುಗಟ್ಟುವಿಕೆ ಆಗುತ್ತಾ? ಅನೇಕರು ಹೇಳೋದು ಆಗತ್ತೆ ಅಂತ ಹೇಳ್ತಾರೆ. ಈಗ ವರ್ಕೌಟ್ ಮಾಡಿದ್ರು, ಏನೋ ಕೆಲಸ ಮಾಡ್ತಿರ್ಬೇಕಾದ್ರೆ ಬಾಡಿ ಸ್ವಲ್ಪ ಬಿಸಿ ಬಂದರೆ ಸಾಕು, ಕೋವಿಶೀಲ್ಡ್ ಹಾಕ್ಸ್ಕೊಂಡಿರುವವರಲ್ಲಿ ಎಲ್ಲರೂ ಅಂತಲ್ಲ, ಕೆಲವರಿಗೆ ಆ ಬಾಡಿ ಬಿಸಿ ಆದಾಗ ಆ ಕೋವಿಶೀಲ್ಡ್ ಲಸಿಕೆಯ ಕಾರಣದಿಂದಾಗಿ ರಕ್ತ ಹೆಪ್ಪುಗಟ್ಟಿದಾಗ ಅವರು ಕುಸಿದು ಬೀಳುವ, ಹೃದಯಾಘಾತಕ್ಕೆ ಒಳಗಾಗುವ, ಹೃದಯ ಸ್ತಂಭನಕ್ಕೆ ಒಳಗಾಗುವ ಚಾನ್ಸಸ್ ಜಾಸ್ತಿ ಇದೆ ಅಂತ. ರಕ್ತ ಹೆಪ್ಪುಗಟ್ಟೋದು ಅಂದರೆ ಅದೇ ರೀ, ರಕ್ತ ಹೆಪ್ಪುಗಟ್ಟಿದ ತಕ್ಷಣ ಹೃದಯದ ಮೇಲೆ ಒತ್ತಡ ಬೀಳುತ್ತೆ, ಹೃದಯ ತನ್ನ ಕೆಲಸ ನಿಲ್ಲಿಸುತ್ತೆ, ಅದೇ ಹೃದಯ ಸ್ತಂಭನ ಅಥವಾ ಹೃದಯಾಘಾತ.
ಹೃದಯಾಘಾತ ಆದರೆ ಸ್ವಲ್ಪ ಟೈಮ್ ಸಿಗುತ್ತೆ, ಆಸ್ಪತ್ರೆ ಕರ್ಕೊಂಡು ಹೋಗಿ ತೋರಿಸಿ ಬದುಕೋ ಚಾನ್ಸಸ್ ಇರುತ್ತೆ. ಹೃದಯ ಸ್ತಂಭನ ಆದರೆ ಏನೂ ಇಲ್ಲ, ಸ್ವಿಚ್ ಆಫ್ ಮಾಡಿದ್ರೆ ಯಾವ ಥರ ಎಲ್ಲ ಆಫ್ ಆಗುತ್ತೋ ಆ ಥರ ಆಫ್ ಆಗಿಬಿಡುತ್ತೆ. ಸೊ ಹಾಗಾಗಿ ಈ ರಕ್ತ ಹೆಪ್ಪುಗಟ್ಟುವಿಕೆ ಆಗೋ ಕಾರಣದಿಂದಾಗಿ ದಿಢೀರಂತ ಹೃದಯಾಘಾತ, 37 ವರ್ಷ ಅಂತೆ ಅವನಿಗೆ, 35 ವರ್ಷ ಅಂತೆ, 28 ವರ್ಷ ಅಂತೆ ಪಾಪ ಆ ಹುಡುಗಿಗೆ ಇದ್ದಕ್ಕಿದ್ದಂತೆ ಹೃದಯಾಘಾತ ಆಯ್ತಂತೆ, ಸತ್ತೇ ಹೋದ್ರಂತೆ. ಈ ಮಾತೆಲ್ಲ ಕೇಳ್ತಾ ಇದ್ದೀವಲ್ವಾ ಇತ್ತೀಚಿನ ತಿಂಗಳುಗಳಲ್ಲಿ. ಸೊ ಇದು ಏನು ಅಧ್ಯಯನ ಮಾಡಿ ಅಂತ ಈ ಒಂದು ಸಂಸ್ಥೆ ಇಲ್ಲಿ, ಅಂದರೆ ಈ ಒಂದು ಒಕ್ಕೂಟ ಆಗ್ರಹ ಮಾಡ್ತಾ ಇದೆ. ಕೋವಿಶೀಲ್ಡ್ ಜೊತೆಗೆ ಕೋವ್ಯಾಕ್ಸಿನ್ ಕೂಡ ಕೊಡಲಾಗಿತ್ತು. ಕೋವಿಶೀಲ್ಡ್ ಲಸಿಕೆಯ ಸುರಕ್ಷತೆ ಬಗ್ಗೆ ವೈದ್ಯರು ಕಳವಳವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ ಇದೀಗ. ಅಂದರೆ ಇಲ್ಲಿ ಹೇಳೋದೇನೆಂದರೆ, ಒಂದು ಕಡೆ ಥ್ರೋಂಬೋಸೈಟೋಪೇನಿಯಾ ಸಿಂಡ್ರೋಮ್ ಇದೇನಾದರೂ ಆಗ್ತಾ ಇದೆಯಾ, ಥ್ರೋಂಬೋಸಿಸ್ ಇದೇನಾದರೂ ಆಗ್ತಾ ಇದೆಯಾ, ಇವುಗಳ ವಿಚಾರದಲ್ಲಿ ಏನೇನಾಗಿದೆ ಡೆವಲಪ್ಮೆಂಟ್ಸು, ಈ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಒಳರೋಗಿಯೋ ಹೊರರೋಗಿಯೋ ಪರೀಕ್ಷೆ ಒಳಪಟ್ಟಂಥ ವ್ಯಕ್ತಿಯೋ ಸಮಸ್ಯೆಗೊಳಗಾದಂಥ ವ್ಯಕ್ತಿಯೋ ಯಾರಾದರೂ ಇದ್ದರೆ ಅಂಥವ್ರನ್ನ ನೀವು ಪರಿಶೀಲಿಸಬೇಕಾಗತ್ತೆ ಅನ್ನೋ ಒಂದು ಕಳಕಳಿಯನ್ನು ಕೂಡ ಈ ಒಂದು ವೈದ್ಯರ ಸಂಘ ಇಲ್ಲಿ ವ್ಯಕ್ತಪಡಿಸ್ತಾ ಇದೆ.